ದೀಪು, ಇಲ್ಲೇ ಇದೆಯಾ?
ಹ್ಞೂ ಅಮ್ಮ, ನನ್ನ ಫ್ರೆಂಡ್ ಇಲ್ಲಿ ಒಬ್ಳೇ ಇದ್ಲು, ಅದಕ್ಕೆ ಅವಳ ಜೊತೆ ಇದ್ದೆ. ಅಮ್ಮ, ಇವತ್ತೇನಾಯ್ತು ಗೊತ್ತಾ? ಸ್ಕೂಲಲ್ಲಿ ಪಿ ಟಿ ಮಾಸ್ಟರು ನನ್ನ ಹತ್ರ ರನ್ನಿಂಗ್ ಶೂ ಇಲ್ಲ ಅಂತ ಓಡಕ್ಕೆ ಬಿಡ್ಲಿಲ್ಲ. ಆದ್ರೆ ಮ್ಯಾಜಿಕ್ ದೇವತೆ ಬಂದು ನನಗೆ ಶೂ ಕೊಟ್ಲು. ಇದು ಒಂದ್ ನಿಮಿಷ ಬಂದೆ. ಇಲ್ಲಿ ನೋಡು.
ಅವರು ನಿಮ್ಮ ಮಗಳಿಗೆ ಶೂ ಕೊಟ್ಟು ಹೋದ್ರಕ್ಕ.
ಏನು ದೇವತೆನಾ? ಸುಳ್ಳು ಹೇಳ್ಬೇಡ ನನ್ನ ಹತ್ರ, ನಿಜ ಹೇಳು, ಎಲ್ಲಿಂದ ಬಂತಿದು?
Sharade Sharade.